ಹೇಳೋರಿಲ್ಲ ಕೇಳೋರಿಲ್ಲ ನನ್ನೋರೆಂಬ ಪ್ರೀತಿ ಇಲ್ಲ, ಬಂಧು ಇಲ್ಲ ಬಳಗ ಇಲ್ಲ ಹಣದ ಮುಂದೆ, ನೀತಿ ರೀತಿ ಒಂದು ಇಲ್ಲ ಹಣದ ಮುಂದೆ. ಹೇಳೋರಿಲ್ಲ ಕೇಳೋರಿಲ್ಲ ನನ್ನೋರೆಂಬ ಪ್ರೀತಿ ಇಲ್ಲ, ಬಂಧು ಇಲ್ಲ ಬಳಗ ಇಲ್ಲ ಹಣದ ಮುಂದೆ, ನೀತಿ ರೀತಿ ಒಂದು ಇಲ್ಲ ಹಣದ ಮುಂದೆ. ಸತ್ತಿದೆ ಸತ್ಯ ಕದನವೇ ನಿತ್ಯ, ಸತ್ತಿದೆ ಸತ್ಯ ಕದನವೇ ನಿತ್ಯ. ಪ್ರೀತಿಯ ಮಾತದು ಮಿಥ್ಯವೋ ಮಿಥ್ಯ, ಪ್ರೀತಿಯ ಮಾತದು ನಿತ್ಯವೋ ಮಿಥ್ಯ.
ನಮಸ್ಕಾರ ವೀಕ್ಷಕರೇ, CA ಸೈಟ್ನಲ್ಲಿ ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾಡಬಹುದೇ ಎನ್ನುವ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಂದು ಪ್ರಮೋ ಇದು. ನಿನ್ನೆ ಕೆಲವೊಂದು ವಿಚಾರಗಳನ್ನು, ಕೆಲವೊಂದು ವಿಡಿಯೋಗಳನ್ನು, ಹಾಗೆ ಕೆಲವೊಂದು ಡೀಟೇಲ್ಗಳನ್ನ ನಾವು ಮೂಡ ಅಧಿಕಾರಿಗಳಿಗೆ ಕಳಿಸಿದ್ವಿ. ಮೂಡ ಅಧಿಕಾರಿಗಳು ಇಮಿಡಿಯೇಟ್ ಆಗಿ ಒಂದು ರೀತಿಯಿಂದ ಗರುಡನ ಫಲಶ್ರುತಿ ಅನ್ನೋ ರೀತಿಯಲ್ಲಿ ಒಂದು ಲೆಟರನ್ನ ಸೆಕ್ರೆಟರಿ ಅವರಿಗೆ, ಮೂಡ ಸೆಕ್ರೆಟರಿ ಅವರಿಗೆ ಬರೆದಿದ್ದಾರೆ. ಅವರು ಹೇಳ್ತಾರೆ, CA ನಿವೇಶನದಲ್ಲಿ ಅಕ್ರಮವಾಗಿ ವಾಣಿಜ್ಯ ಮಳಿಗೆ ನಿರ್ಮಿಸಬಾರದು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಮೈಸೂರು ತಾಲೂಕಿನ ದೇವನೂರು ಗ್ರಾಮ ಸರ್ವೆ ನಂಬರ್ 152ರಲ್ಲಿ ಬರುವ ಅಲ್‌ಬದರ್ ಸರ್ಕಲ್ ಅಂತ ಹೇಳಿ ನೀವು ವಿಡಿಯೋದಲ್ಲಿ ನೋಡಬಹುದು. ಅಲ್ಲಿ ಇರೋ CA ನಿವೇಶನ ನ್ಯಾಯಾಲಯದಲ್ಲಿ ಪ್ರಕರಣ ಇದ್ದರೂ ಕೋರ್ಟ್ನಲ್ಲಿದೆ, ಕಂಟೆಂಪ್ಟ್ ಆಗತ್ತೆ. ಇದ್ದರೂ ಸಹ ಕೆಲವರು ಅಕ್ರಮವಾಗಿ ವಾಣಿಜ್ಯ ಮಳಿಗೆಗಳನ್ನ ನಿರ್ಮಾಣ ಮಾಡ್ತಿದ್ದೀರಿ. ಆ ಸ್ಥಳದಲ್ಲಿ ಮೌಖಿಕವಾಗಿ ಹೋಗಿ ತಿಳಿಸಿ ಬಂದಿದ್ದೀವಿ. ನೀವು ರಾತ್ರಿ ಆದರೂ ಕಟ್ತೀರಿ ಅಥವಾ ಈ ಸಾರ್ವತ್ರಿಕ ರಜೆ ದಿನಗಳಲ್ಲಿ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದೀರಿ. ಹೀಗಾಗಿ ಈ ಮಾನ್ಯ ಕಾರ್ಯದರ್ಶಿಯವರು ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅವರು ಒಂದು ಲೆಟರ್ ಅನ್ನ ಬರೆದಿದ್ದಾರೆ. ಏನಿದು, ಈ ಆದಿತ್ಯ ಸೇವಾ ಸಮಿತಿಯವರು ಒಂದು ಸಮುದಾಯ ಭವನವನ್ನ ನಿರ್ಮಾಣ ಮಾಡಲಿಕ್ಕೆ ಅಂತ ಹೇಳಿ ಈ ಜಾಗ ಮೂಡಾದಿಂದ ತಗೊಂಡಿದ್ರು. ನಂತರ ಅಲ್ಲಿ ಈ ವಾಣಿಜ್ಯ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಸ್ಟಾರ್ಟ್ ಆಗಿದೆ, ನೀವು ನೋಡಬಹುದು. ಇಲ್ಲಿ ಅದರ ರೆಪ್ರೆಸೆಂಟೇಟಿವ್ ಅನ್ವರ್ ಬೇಗ್ ಅಂತ ಹೇಳಿ ಅಫ್ತಾಬ್ ಅಂತರು, ಈ ಮಾಜಿ ಮೇಯರ್ ಅವರು, ಅಲ್ಲಿ ಸ್ಟೇ ಇದೆ ಅಂತ ಹೇಳಿದರು. ಸ್ಟೇ ಇದೆ ಅಂತ ಹೇಳಿ ಒಂದು ಕಾಪಿ ಗರುಡನ್ಗೂ ಕಳಿಸಿದ್ರು, ಹಾಗೆ ಮೂಡಾದವರು ಕಳಿಸಿದ್ರು ಸೇಮ್ ಕಾಪಿ. ಅದು ಸ್ಟೇಟಸ್ ಕೋ ಅಂತ ಇದೆ, ಯಥಾಸ್ಥಿತಿಯನ್ನ ಕಾಪಾಡುವುದು. ಯಥಾಸ್ಥಿತಿಯನ್ನ ಕಾಪಾಡೋದಾದ್ರೆ ದಿನಕ್ಕೆ ದಿನಕ್ಕೆ ಈ ಕಾಂಪ್ಲೆಕ್ಸು ಯಾಕೆ ಬೆಳೀತಾ ಇದೆ? ಇದೇನು ಉದ್ಭವಲಿಂಗನ ತಂತಾನೇ ಬೆಳೀತದ? ನೀವು ನೋಡ್ತಿರ್ಬೋದು ಅಲ್ಲಿ ರೆಡಿ ಮಾಡ್ತಾ ಇರೋದು ಹೆಂಗೆ.
ಅಂದರೆ ಕೋರ್ಟ್ಗೆ ಆರ್ಡರ್ಗೆ ಕಿಮ್ಮತ್ತಿಲ್ವಾ? ಅವರೊಂದು ರಿಟ್ ಪೆಟಿಷನ್ ಹಾಕಿದರೆ ಅದ್ರ ಕಾಪಿ ಕೂಡ ನಿಮಗೆ ಗರುಡ ತೋರಿಸ್ತದೆ, ಅದರಲ್ಲಿ ಏನಿದೆ. ಈಗ ಅದಕ್ಕೆ ನಿನ್ನೆ ಮೂಡಾದವರು ಸೆಕ್ರೆಟರಿ ಅವ್ರಿಗೆ ಲೆಟರ್ ಬರೆದಿದ್ದಾರೆ. ಈಗ ಝೋನಲ್ ಆಫೀಸರು 5B MUDA zonal officer ಬರೆದಿದ್ದಾರೆ, ಅದರ ಕಾಪಿ ಕೂಡ ಗರುಡ ನಿಮಗೆ ತೋರಿಸ್ತದೆ. ಇಲ್ಲಿ ಏನಿದ್ರು ಕೂಡ ಈ ರಜದಲ್ಲಿ ನಿರ್ಮಾಣ ಮಾಡೋದು, ಅವು ಇವು ಮಾಡೋದು ಇದು ತಪ್ಪು. ಹಾಗೆ ನೀವು ಕೇವಲ ಕೆಲವೊಬ್ಬರನ್ನ ಓಲೈಸ್ಲಿಕ್ಕೆ ಅಂತ ಹೇಳಿ ಈ ರೀತಿ ಮಾಡೋದಾದ್ರೆ ಗರುಡ ಸುಮ್ಮನೆ ಕೂಡೋದಲ್ಲ ಸ್ವಾಮಿ. ಈ ಎಪಿಸೋಡನ್ನು ಕಂಟಿನ್ಯೂ ಮಾಡ್ತೀವಿ. ನಮಸ್ಕಾರ. ವೀಕ್ಷಕರೇ, ನೀವು ಅಂದಿಗೂ ಇಂದಿಗೂ ಎಷ್ಟು ಫರಕ್ ಇದೆ ಅಂತ ಹೇಳಿ ಗರುಡ ನಿಮಗೆ ತೋರಿಸ್ತದೆ, ಕಣ್ಣಾರೆ ನೋಡಿ. ಇಲ್ಲಿ ಆದಿತ್ಯ ಸೇವಾ ಸಮಿತಿ ಅಂತ ಹೇಳಿ ಮೈಸೂರು, ಈ represented by president Anwar Baig ಅಂತ ಹೇಳಿ, ಸನ್ ಆಫ್ ಗೌಸ್ ಬೇಗ್, ಅಂದರೆ ಅವರು ಇಲ್ಲಿ ಪೆಟಿಷನರ್ ಇದ್ದಾರೆ. ಇದು ಕರ್ನಾಟಕ ಹೈಕೋರ್ಟ್ನಲ್ಲಿದೆ. 20 ಇದು ಒಂದು ಜನವರಿ 2024ಕ್ಕೆ ಇದು ಬಂದಿದ್ದು. ರಿಟ್ ಪೆಟಿಷನ್ ನಂಬರ್ 1967/24 ಅಂತ ಹೇಳಿ. ಇಲ್ಲಿ respondents State of Karnataka represented by Principal Secretary, Urban Development Department, MS Building, Ambedkar Veedhi, Bengaluru. Second, Mysuru Development Authority represented by its Commissioner. ಇಲ್ಲಿ ಒಂದು ಲೆಟರನ್ನು ಅವರು ಕೊಡ್ತಾರೆ ಮೂಡಾದವರು. ಸ್ವಾಮಿ, ನೀವು ಸ್ಟೇಟಸ್ ಕೋ ಅಂತ ಹೇಳಿದ್ರಿ, ಅಂದರೆ ಯಥಾಸ್ಥಿತಿ ಕಾಪಾಡಿ ಅಂತ ಹೇಳಿ. ಯಾವಾಗ ಸ್ಟೇಟಸ್ ಕೋ ಒಂದು ಆರ್ಡರ್ ತೋರಿಸ್ತಾರೆ ಅವರು, ಸ್ಟೇಟಸ್ ಕೋನಲ್ಲಿ ಏನಿದೆ ಅಂತಂದರೆ ಯಥಾಸ್ಥಿತಿಯನ್ನು ಕಾಪಾಡಿ. ಈಗ ನೆಕ್ಸ್ಟು ಅದು ಕೊಟ್ಟಿದ್ದು 22/1/2024ಕ್ಕೆ, ಅಂದರೆ 1 ಇಯರ್ ಬ್ಯಾಕ್ ಯಥಾಸ್ಥಿತಿ ಕಾಪಾಡಿದೆ. ಈ ಯಥಾಸ್ಥಿತಿ ಕಾಪಾಡಿ ಅಂದರೆ ಈ ಬಿಲ್ಡಿಂಗು ಮುಂಚೆ ಹೆಂಗಿದೆ ಪ್ರಮೋನಲ್ಲಿ ನೀವು ನೋಡಿ, ಈಗ ಹೆಂಗಿದೆ. ಆಲ್ಮೋಸ್ಟ್ ವೈಟ್ ಪೇಂಟ್ ಆಗಿದೆ, ಎಲ್ಲ ಆಗಿದೆ. ಈಗ ರಿಬ್ಬನ್ ಕಟ್ ಮಾಡಿ ಯಾರನ್ನಾದ್ರೂ ಕಳಿಸ್ಬೇಕು ಅಂದರೆ ವಿಶೇಷವಾಗಿ ಇಲ್ಲಿ ಯಾರಿಗೆ ಗೊತ್ತು, ಮೂಡ ಕಮಿಷನರ್ನೇ ಇನ್ವೈಟ್ ಮಾಡ್ತಾರೋ ಅಥವಾ ಇಲ್ಲಿ ಘಟಾನುಘಟಿಗಳು ಪೊಲಿಟಿಷಿಯನ್ಸ್ನ ಕರೆಸಿದ್ರು ಕೂಡ. ಈಗ ನಿಮಗೆ ಒಂದು ಮಾತು ಹೇಳ್ತೇನೆ, ಇದು ಸ್ಟೇಟಸ್ ಕೋ. ಯಾರೋ ಒಂದು ಹೋಟೆಲಿಗೆ ಏನೋ ಕೊಡ್ತಾ ಇದ್ದಾರಂತೆ, ಒಂದು 10 ಲಕ್ಷ ರೂಪಾಯಿ ತೊಗೊಂಡು ರೆಡಿ ಮಾಡಿ ಕೊಡಿ ಅಂತೇಳಿ. ಈ ಸೇವಾ ಸಮಿತಿಗೆ ಏನಿದೆ ಅಲ್ಲ, ಅವರು ಈ ಸಮುದಾಯ ಭವನ ಇನ್ನೊಂದು CSIT ಕೊಡೋದಕ್ಕೆ ಏನೇನು ಮಾನದಂಡಗಳಿದ್ದಾವೆ ಅಂತೇಳಿ ನಿಮ್ಗೆ ಗೊತ್ತಿದೆ. ಇಲ್ಲಿ ಅವರು ಕಟ್ತಾ ಇದ್ದಾರೆ ಹೋಟೆಲ್ ರೀತಿಯಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಾ ಇದ್ದಾರೆ. ಎಲ್ಲಿದೆ? ಆಮೇಲೆ ಆ CSIT cancel ಆಗಿದೆ. ಇಲ್ಲಿ ಸತೀಶ್ ಚಂದ್ರ ಅನ್ನೋರು ಹೇಳ್ತಾರೆ, ಹಾಗೆ ಮೂಡ ಶ್ರೀನಿವಾಸ್ ಅವರು ಹೇಳ್ತಾರೆ, ಸರ್ ಅದು CSIT cancel ಆಗಿಬಿಟ್ಟಿದೆ, ಕ್ಯಾನ್ಸಲ್ ಆದದಕ್ಕೆ ಅವ್ರು ಅಪೀಲ್ ಹೋಗಿದ್ದಾರೆ, ನಾವು ರೆಸ್ಪಾಂಡೆಂಟ್ಸ್ ಆಗಿದ್ದೀವಿ. ಅಂದರೆ ಹೋದ್ಮೇಲೆ ಅಲ್ಲಿ ಯಥಾಸ್ಥಿತಿಯನ್ನು ಕಾಪಾಡಿ ಅಂತ ಹೇಳಿದ್ಮೇಲೆ, ಯಥಾಸ್ಥಿತಿ ಅಂದರೆ ನೀವು ಬರಬೇಡಿ, ಅವರು ಬರಬೇಡಿ, ಏನಾಗಬಾರ್ದು ಅಲ್ಲಿ, ಹೆಂಗಿದ್ದಿದ್ದು ಹಾಗೆ. ಪ್ರಮಾಣಲ್ಲಿ ನೋಡಿ, ಅಲ್ಲಿ ರಜೆ ಇದ್ದಾಗ ಇನ್ನೊಂದು ದಿವಸ ವೆಲ್ಡಿಂಗ್ ಮಾಡಿ ಮಾಡಿ ಈಗ ಇನಾಗರೇಷನ್ನಿಗೆ ರೆಡಿ ಇದೆ. ಮೂಡ ಶ್ರೀನಿವಾಸರು ಹೇಳ್ತಾರೆ JCB ತಂದು ಕೆಡವಿದ್ರಾಯಿತು. ಅರೇ ಸ್ವಾಮಿ, ಕಟ್ಸೋವಾಗ ನೀವು ಏನು ಮಾಡೋಕ್ಕಾಗಿಲ್ಲ, ಆಮೇಲೆ ಎಲ್ಲಿಂದ JCB ತೊಗೊಂಬರ್ತೀರಿ? ಯಾಕಂದರೆ ಇಲ್ಲಿ ಪ್ರೆಸಿಡೆಂಟಿಗೆ ನೀವು ಯಾಕೋ ಹೋಗಲಿಕ್ಕೆ ಒಂದು ಬಿಡೆ ಪಡ್ತಾ ಇದ್ದೀರಿ, ಮುಲಾಜ್ ಪಡ್ತಾ ಇದ್ದೀರಿ, ಇಲ್ಲ ಭಯ ಪಡ್ತಾ ಇದ್ದೀರಿ. ಹೀಗಾಗಿ ಈ ರೀತಿ ತಂತಾನೇ ಡೆವಲಪ್ ಆಗಿಲ್ಲ. ವೆಲ್ಡಿಂಗ್ ಮಾಡಬೇಕು ಅಂತಂದರೆ ಅಲ್ಲಿ ಒಂದು ಶ್ರಮ ಇರ್ತದೆ. ಆವಾಗ ನೀವೆಲ್ಲ ಇರ್ತೀರಿ, ಬಂದು ಕವರೇಜ್ ಮಾಡಿ ಅದನ್ನು ನೋಡಿ ಅಂದಾಗ ನೀವು ಮಾಡಲ್ಲ, ನಾವೇ ಒಬ್ಬರನ್ನ ಕಳಿಸ್ಬೇಕಾಗ್ತದೆ ಕವರೇಜ್ ಮಾಡಲಿಕ್ಕೆ ಅಂತೇಳಿ. ನಮಗಿರುವ ಬದ್ಧತೆ ಮುತುವರ್ಜಿ ನಿಮಗಿಲ್ವಾ? ಕಾರಣ ಏನು? ಏನಾದರೂ ಅಥವಾ ನಡಕ್ತಾರಲ್ಲ ಭಯನ, ಕಂಟೆಂಪ್ಟ್ ಕಂಟೆಂಪ್ಟ್ ಅಂತ ಹೇಳ್ತೀರಿ. ಇಲ್ಲಿ ಹೇಳ್ತಾರೆ ಅವರು, ವಿವೇಕಾನಂದ ಅಂತ ಹೇಳಿ ನಮಗೆ ಅಡ್ವೊಕೇಟ್ ಇದ್ದಾರೆ ರೆಸ್ಪಾಂಡೆಂಟ್ 2ಗೆ, ಅವ್ರಿಗೆ ಹೇಳ್ತೀವಿ ಸರ್, ನಾವು ಅವರಿಗೆಲ್ಲ ಕೊಟ್ಟಿದ್ದೀವಿ GPS photo ಎಲ್ಲ, ಈಗ ರಜೆ ಇರೋದ್ರಿಂದ ಈಗ ನಾಳೆ ಮಾತಾಡ್ತೀವಿ, ನೀವು ಬನ್ನಿ. ಆಮೇಲೆ ಹೇಳ್ತಾರೆ ಅವರು, ರಿಟೈರ್ಡ್ ಜಡ್ಜ್ ಒಬ್ಬರು ನಮಗೆ ಲೀಗಲ್ ಅಡ್ವೈಸರ್ ಇದ್ದರೆ ಅವ್ರ ಹತ್ರ ಹೋಗಿ ಮಾತಾಡ್ಬಿಡಿ ಸರ್. ಅರೆ ಸ್ವಾಮಿ, ನಿಮಗೆಲ್ಲ ಕನ್ನಡಿ ತೋರಿಸ್ತಾ ಇದ್ದೀವಿ, ನೀವು ಅದನ್ನು ನಮ್ಮ ವಿಡಿಯೋನ ನೀವು ಅವ್ರಿಗೆ ತೋರಿಸಿ, ಅವ್ರು ಏನು ಹೇಳ್ತಾರೆ ಕೇಳಿ, ಕರೆಸಿ. ಇಷ್ಟೊಂದು ಈಗ ರಕ್ಷಿತ್ ಸರ್ ನಿಮಗೊಂದು ಕಿವಿ ಮಾತು ಅಂತಿರೋ ಲಾಸ್ಟ್ ಟೈಮ್ ಕೂಡ ಹೇಳಿದೆ, I will look into the matter ಅಂತ ನೀವು ಕಳಿಸಿದಿರಿ. ಲುಕ್ ಎಟ್ this picture ಅಂತ ಹೇಳ್ತೇನೆ. ನಿಮಗೆ ಕೆಳಗಿನವ್ರು ಹೇಳ್ತಾರಿಲ್ಲೋ ಗೊತ್ತಿಲ್ಲ, ಮೂಡ ಅಂತೂ ಈಗ MD ಆಗಿದೆ. ಈಗ ಇಲ್ಲಿ ಜೆರಾಕ್ಸ್ ಮಷಿನ್ಗಳೇ ಜಾಸ್ತಿ ಕಾಣ್ತಾವೆ ಬಿಟ್ಟರೆ ಯಾವುದು ವರ್ಕು. ಯಾಕಂದರೆ ಎಲ್ಲರನ್ನೂ ತೆಗೆದು ಹಾಕ್ಬಿಟ್ಟಿದ್ದಾರೆ ಹಳೆ ಸಾಹೇಬರು. ಈಗ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇಲ್ಲಿ ನೀವು 3/5/2025ಕ್ಕೆ ಒಂದು ಲೆಟರನ್ನು ಕಳಿಸಿ ಸುಮ್ಮನೆ ಆಗ್ಬಿಟ್ಟಿದ್ರಿ ಮಾನ್ಯ ಕಾರ್ಯದರ್ಶಿಗಳು ಮೂಡಾಗೆ. ಕಾರ್ಯದರ್ಶಿಗಳು ಹೇಳ್ತಾರೆ, ನಮಗೆ ಸಂಬಂಧನೇ ಇಲ್ಲ ಇದು, ನನಗೆ ಲೆಟ್ರ್ ಬಂದಿದೆ ಸರಿ, ಕಮಿಷನರಿಗೆ ಕೊಡು ಅಂತ ಹೇಳ್ರಿ. ಯಾರು ಹೇಳಬೇಕು ಕಾರ್ಯದರ್ಶಿಗಳು? ಯಾಕೆ ಹೇಳಬೇಕು? ನೀವು ಏನು ಮಾಡ್ತಾ ಇದ್ದೀರಿ? ಮೂಡ ಛತ್ರಿ ಕೆಳಗೆ ನಿಂತ್ಕೊಂತೀರಿ, ಮೂಡ ಪಗಾರ ತಗೋತೀರಿ. ಇಲ್ಲಿ ನೀವೆಲ್ಲರೂ ಸೇರಿ ಇಲ್ಲಿ ಒಬ್ಬರನ್ನ ಸ್ಟಾಪ್ ಮಾಡ್ಸೋಕ್ಕಾಗ್ತಾ ಇಲ್ಲ ಅಂತಂದ್ರೆ ನಾವು ಯಾವ ರೀತಿ ನಿಮಗೆ ಛೀಮಾರಿ ಹಾಕಬೇಕು ಹೇಳಿ? ಇಲ್ಲಿ ಮೈಸೂರು ತಾಲೂಕು ದೇವನೂರು ಗ್ರಾಮದ ಸರ್ವೆ ನಂಬರ್ 152ರಲ್ಲಿ ಬರುವ ಅಲ್‌ಬದರ್ ಸರ್ಕಲ್ ಹತ್ತಿರ ಇರುವ CA ನಿವೇಶನದಲ್ಲಿ ಅಕ್ರಮವಾಗಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸುತ್ತಿರುವ ಬಗ್ಗೆ ಅಂತ ಹಾಕ್ತೀರಿ. ಅಕ್ರಮ ಅಂತ ನಿಮಗೆ ಗೊತ್ತಿದೆ, ಅದು CA site cancel ಆಗಿದೆ ಅಂತ ಗೊತ್ತಿದೆ, ಸ್ಟೇಟಸ್ ಕೋ ಅಂತ ಗೊತ್ತಿದೆ. ಎಲ್ಲ ಆದರೂ ಕೂಡ ಈ ಪೇಂಟ್ಗಳು ಹೆಂಗೆ ಆಗ್ತಾ ಇದ್ದಾವೆ, ಯಾರು ನಿಮ್ಮನ್ನು ಹೆದರಿಸ್ತಾ ಇದ್ದಾರೆ, ಏನು ಬಿಡೆಗೆ ನೀವು ಬರ್ತಾ ಇದ್ದೀರಿ? ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೈಸೂರು ತಾಲೂಕು ದೇವನೂರು ಗ್ರಾಮ ಸರ್ವೆ ನಂಬರ್ 152ರಲ್ಲಿ ಬರುವ ಅಲ್‌ಬದರ್ ಸರ್ಕಲ್ ಹತ್ತಿರ ಇರುವ CA ನಿವೇಶನವು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ್ದು, ಪ್ರಕರಣವು ಇದ್ದರೂ ಸಹ ಕೆಲವರು ಅಕ್ರಮವಾಗಿ, ಕೆಲವರಂತ ಯಾಕಂತೀರಿ ಸ್ವಾಮಿ, ಅಲ್ಲಿ ಕೋರ್ಟ್ನಲ್ಲಿರುವಾಗ ಇವರೇ ಕಟ್ತಿದ್ದಾರೆ ಅಂತ ಗೊತ್ತಿದ್ದು ಕೆಲವರು ಅಂತ ಯಾಕೆ ಹೇಳ್ತೀರಿ? ಕೆಲವರು ಅಕ್ರಮವಾಗಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡುತ್ತಿರುವು. ಯಾರ್ಯಾರು ಯಾರು ಮಾಡ್ತಾರೆ? ಕೆಲವರು ಯಾಕೆ ಮಾಡ್ತಾರೆ? ಸಂಬಂಧಪಟ್ಟವರೇ ಮಾಡ್ತಾರೆ, ಅವ್ರ ಹೆಸರು ಹಾಕ್ಬೇಕು ನೀವು. ಮಾಡುತ್ತಿರುವುದು ಕಂಡು ಬಂದಿರುತ್ತದೆ. ಸ್ಥಳದಲ್ಲಿದ್ದವರಿಗೆ ಮೌಖಿಕವಾಗಿ ಹೇಳಿದ್ರಂತೆ, ನೀವು ಹಿಂಗೆ ಅನಧಿಕೃತವಾಗಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡುತ್ತಿರುವುದು ನಿಲ್ಲಿಸುವಂತೆ ತಿಳಿಸಲಾಗಿರುತ್ತದೆ ಮೌಖಿಕವಾಗಿ. ಆದರೂ ಸಹ ರಾತ್ರಿ ವೇಳೆಯಲ್ಲಿ ಅಥವಾ ರಜಾ ದಿನಗಳಲ್ಲಿ ಅಂದರೆ ಕಟ್ತಾ ಇದ್ದಾರೆ. ಹೀಗಾಗಿ ನಿರ್ಮಾಣ ಗಮನಕ್ಕೆ ಬಂದು ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡುತ್ತಿರುವುದು ಮುಂದಿನ ಸೂಕ್ತ ಕ್ರಮಕ್ಕಾಗಿ ಅಂತೇಳಿ ಕಾರ್ಯದರ್ಶಿ ಕೆಳಗೆ ಬರೀತಾರೆ. ಕಾರ್ಯದರ್ಶಿ ಅಂತಾರೆ, ಸೂಕ್ತ ಕ್ರಮ ಏನು ಕೈಗೊಳ್ಳಬೇಕು? ಈಗ ನ್ಯಾಯಾಲಯದಲ್ಲಿ ಇದೆ, ನ್ಯಾಯಾಲಯದಲ್ಲಿ ಏನಿದೆ? ಸ್ಟೇಟಸ್ ಕೋ ಅಂತ ಇದೆ, ಹೋಗಿ ಕೊಡಿ ಅವ್ರಿಗೆ. ವಿವೇಕಾನಂದ್ ಸರ್, ನಿಮಗೊಂದು ಮಾತು ಅಂದರೆ, ಇಲ್ಲಿ ಮುಂಚೆನೇ ವಿಡಿಯೋ ನೋಡಿ, ಈಗ ನೋಡಿ, ಇದನ್ನು ಬೇಕಿದ್ರೆ ವಿಡಿಯೋ ದಾಖಲೆ ಅಂತ ಕೊಡಿ, ನಾವು ಕೂಡ ಕೋರ್ಟಿಗೆ ನಿಮಗೆ ಸಹಕಾರ ಕೊಡ್ತೀವಿ, ಅದನ್ನು ಹಾಕಲಿಕ್ಕೆ ಅಂತೇಳಿ ವಿಡಿಯೋ ಮಾಡಿ ಕೊಡ್ತೇವೆ ನೋಡಿ. ಇಲ್ಲ ನಿಮ್ಮ GPS photo ತಗೊಳ್ಳಿ, ಏನಾದರೂ ಮಾಡಿ, ಭಯ ಪಡಬೇಡ್ರಿ. ಯಾಕಂದರೆ ಸಾಯೋವರೆಗೂ ಒಂದು ರೀತಿಯಿಂದ ಧಾಡ್ಸಿತನದಿಂದ ಒಳ್ಳೆತನದಿಂದ ಸಾಯಬೇಕು. ಸತ್ಯಮೇವ ಜಯತೆ.